ಹೌದು, ಹಬ್ಬ ಅಂದ್ರೆ ಸಂತಸ, ಹಬ್ಬ ಅಂದ್ರೆ ನವನವೀನ. ಹಾಗಾಗಿಯೇ ಹಬ್ಬದ ದಿನವೇ ಕುಡಿಯುವ ನೀರಿನ ಕೊಡುಗೆಯನ್ನ ನೀಡುವಲ್ಲಿ ವಾರ್ಡಿನ ಸದಸ್ಯರು ಯಶಸ್ವಿಯಾಗಿದ್ದಾರೆ. chickaballapur ದ ಐದನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಕಳೆದ ಹಲವು ದಿನಗಳ ಹಿಂದೆ ಒಂದು ಕೊಳವೆ ಬಾವಿಯನ್ನ ಕೊರೆಯಲಾಗಿತ್ತು. ಆದರೆ ಬೆಸ್ಕಾಂ ಅನುಮತಿ ಪಡೆಯದೆ ಕೊಳವೆ ಬಾವಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವಂತಿರಲಿಲ್ಲ. ಹಾಗಾಗಿ ಇಷ್ಟು ದಿನಗಳ ಕಾಲ ಈ ಕೊಳವೆ ಬಾವಿ ಚಾಲನೆಗೊಂಡಿರಲಿಲ್ಲ. ನಿನ್ನೆ ಬೆಸ್ಕಾಂನಿಂದ ಕೊಳವೆ ಬಾವಿಗೆ ವಿದ್ಯುತ್ ಸಂಪರ್ಕ ನೀಡಲು ಅನುಮತಿ ಸಿಕ್ಕಿದ್ದು, ಕೂಡಲೇ ಅಗತ್ಯ ಕೆಲಸಗಳನ್ನು ಮುಗಿಸಿರುವ ಐದನೇ ವಾರ್ಡಿನ ಸದಸ್ಯರು ಹಾಗೂ ನಗರಸಭಾ ಉಪಾಧ್ಯಕ್ಷ ನಾಗರಾಜ್ ಇಂದು ಬೆಳಗ್ಗೆ ದೀಪಾವಳಿ ಹಬ್ಬದ ಕೊಡುಗೆಯಾಗಿ ಸ್ಥಳೀಯ ನಿವಾಸಿಗಳೊಂದಿಗೆ ನೂತನ ಕೊಳವೆ ಬಾವಿಗೆ ಚಾಲನೆ ನೀಡಿದರು. ಕೊಳವೆ ಬಾವಿಗೆ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ನೀರು ಉತ್ತಮವಾಗಿ ಬರ್ತಾ ಇದ್ದು, ಈಗಾಗಲೇ ಇರುವ ಎರಡು ಕೊಳವೆ ಬಾವಿಗಳ ಜೊತೆಗೆ ಈಗ ಮೂರು ಕೊಳವೆ ಬಾವಿಗಳು ತಿಮ್ಮಕ್ಕ ಬಡಾವಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಪ್ರಸ್ತುತ ಯಾವುದೇ ನೀರಿನ ಸಮಸ್ಯೆ ಎದುರಾಗೋದಿಲ್ಲ ಅಂತ ಸ್ಥಳೀಯರು ಹರ್ಷ ವ್ಯಕ್ತಪಡಿಸಿದ್ರು. ಇನ್ನು ಇದೇ ವೇಳೆ ಮಾತನಾಡಿದ ನಗರಸಭಾ ಉಪಾಧ್ಯಕ್ಷ ನಾಗರಾಜ್, ಚುನಾವಣೆ ಪೂರ್ವದಲ್ಲಿ ವಾರ್ಡಿನ ನಿವಾಸಿಗಳಿಗೆ ನೀಡಿದ್ದ ಎಲ್ಲ ಭರವಸೆಗಳನ್ನು ಈಡೇರಿಸಿದ ತೃಪ್ತಿ ಇದೆ. ಜನಪ್ರತಿನಿಧಿಯಾದವರು ಚುನಾವಣೆ ವೇಳೆ ಭರವಸೆಗಳನ್ನು ನೀಡುವುದು ಸುಲಭ, ಆದರೆ ಅವುಗಳನ್ನು ಈಡೇರಿಸೋದು ಕಷ್ಟ. ಪ್ರಸ್ತುತ ಆಡಳಿತಾವಧಿಯಲ್ಲಿ ತಮ್ಮ ವಾರ್ಡಿನ ಮತದಾರರಿಗೆ ನೀಡಿದ್ದ ಎಲ್ಲ ಭರವಸೆಗಳನ್ನು ಈಡೇರಿಸಿದ ತೃಪ್ತಿ ಇದೆ ಅಂದರು. ನಾಗರಿಕರಿಗೆ ಕುಡಿಯುವ ನೀರು, ಬೀದಿ ದೀಪಗಳು, ಚರಂಡಿ, ರಸ್ತೆ ಸೇರಿದಂತೆ ಎಲ್ಲಾ ರೀತಿಯ ಮೂಲ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ಕುಡಿಯುವ ನೀರಿಗೆ ಯಾವುದೇ ತೊಂದರೆಯಾಗದಂತೆ ವಾರ್ಡಿನ ಪೂರ್ತಿ ಜಕ್ಕಲಮಡುಗು ಜಲಾಶಯದ ನೀರಿನ ಸಂಪರ್ಕ ಕಲ್ಪಿಸಲಾಗಿದ್ದು, ಹೆಚ್ಚುವರಿಯಾಗಿ ಕೊಳವೆ ಬಾವಿಗಳ ಸಂಪರ್ಕ ಕಲ್ಪಿಸಲಾಗಿದೆ. ಇದರಿಂದ ಬೇಸಿಗೆಯಲ್ಲಿಯೂ ವಾರ್ಡಿನಲ್ಲಿ ಯಾವುದೇ ನೀರಿನ ಸಮಸ್ಯೆ ಎದುರಾಗಿಲ್ಲ. ಸಿಸಿ ರಸ್ತೆಗಳು ಮತ್ತು ಚರಂಡಿಗಳ ನಿರ್ಮಾಣ ಮಾಡಿ ಜನರಿಗೆ ತೊಂದರೆಯಾಗದಂತೆ ಎಚ್ಚರಿಕೆ ವಹಿಸಲಾಗಿದೆ. ಹಾಗಾಗಿ ವಾರ್ಡಿನ ಯಾವುದೇ ಸಮಸ್ಯೆ ತಲೆದೂರದಂತೆ ಎಚ್ಚರ ವಹಿಸುವುದಾಗಿ ಅವರು ಹೇಳಿದರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ಕಷ್ಟಗಳನ್ನು ದೂರ ಮಾಡುವ ದೀಪಾವಳಿ ಈ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕಷ್ಟಗಳನ್ನು ದೂರ ಮಾಡಿ, ಕತ್ತಲನ್ನು ದೂರ ಮಾಡಿ, ಒಳ್ಳೆ ಬೆಳಕನ್ನು ಬಂದು, ಅದೇ ರೀತಿಯಲ್ಲಿ ಶಾಂತಿ ಮತ್ತು ಆರೋಗ್ಯ ಮತ್ತು ಸುಖ ಎಲ್ಲರಿಗೂ ಹೆಚ್ಚು ಕೊಡಲಿ ಅಂತೇಳಿ ಬಯಸ್ತೀನಿ. ಅದೇ ರೀತಿ ವಾರ್ಡಲ್ಲಿ ನಾವು ಎಷ್ಟು ಮಾಡಿದ್ರೂ ಕೂಡ ಕೆಲಸ ದಿನೇ ದಿನೇ ಇದ್ದೇ ಇರುತ್ತೆ. ಅಭಿವೃದ್ಧಿ ಅನ್ನುವುದು ಒಂದು ಶಾಶ್ವತವಾಗಿ ಮಾಡೋವಂಥ ಕೆಲಸಗಳು ಯಾವುದು ಅಂತ ಹೇಳಿದ್ರೆ, ಒಳ್ಳೆ ಕೊಳವೆ ಬಾವಿ ಕೊರೆಸೋವಂಥದ್ದು, ಅದೇ ರೀತಿ ಒಳ್ಳೆ ಆರ್ ಒ ಪ್ಲಾಂಟ್ ಹಾಕ್ಸೋವಂಥದ್ದು, ಅದೇ ರೀತಿ ಮ ಜನರಿಗೆ ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ನಾವು ಸ್ಪಂದಿಸಿದ್ರೆ ಅದೇ ನಮಗೆ ಹೆಚ್ಚು ಭಾಗ್ಯ ಸಿಗುತ್ತೆ. ಅದೇ ರೀತಿ ಚುನಾವಣೆಗೆ ಮೊದಲು ನಾವು ಏನು ಮಾತು ಕೊಟ್ಟಿದ್ದೀವೋ ಅದರಂತೆಯೇ ಪ್ರತಿ ಕ್ಷಣ ಕೂಡ ಸ್ಪಂದಿಸ್ತಾ ಇರೋವಂಥದ್ದಾಗಿರಲಿ, ಕೆಲಸಕ್ಕೆ ಹೆಚ್ಚು ಒತ್ತು ಕೊಟ್ಟೋ ಕೊಡೋವಂಥದ್ದಾಗಿರಲಿ, ಆ ಹೆಸರು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಭಗವಂತ ಇದೇ ರೀತಿಯಲ್ಲಿ ನಮಗೆ ಒಳ್ಳೆ ಜನರ ಒಂದು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಷ್ಟು ಕೂಡ ನಾವು ಮಾಡ್ತಾನೆ ಇರ್ತೀವಿ ಅಂತೇಳಿ ಬಯಸ್ತೀವಿ. ಸರ್, ಇಲ್ಲಿ ತಿಮ್ಮಕ್ಕ ಬಡಾವಣೆಯಲ್ಲಿ ಈಗಾಗಲೇ ಎರಡು ಕೊಳವೆ ಬಾವಿಗಳು ಇತ್ತು. ಹಿಂದೆ ಹೆಚ್ಚು ಮಳೆ ಜಾಸ್ತಿಯಾಗಿ ಒಂದು ಕೊಳವೆ ಬಾವಿಯಲ್ಲಿ ಶಿಲ್ಟ್ ತುಂಬಿಕೊಂಡು ಅದು ಕಡೆಗೆ ನಿಂತೋಯ್ತು. ಅಂಥ ಒಂದು ಸಂದರ್ಭದಲ್ಲಿ ಈ ವಾರ್ಡ್ಗೆ ಮತ್ತೊಂದು ಕೊಳವೆ ಬಾವಿ ಕೊರೆಸೋ ಅಂಥದ್ದು ಆಗಬೇಕಿತ್ತು. ಅದು ನಮ್ಮ ಶೇಷ್ ಭಟ್ರು ಸ್ವಾಮಿಗಳ ಮನೆ ಮುಂದೆ ಒಳ್ಳೆ ಪಾಯಿಂಟ್ ಸಿಕ್ತು, ಅದನ್ನು ಕೊರೆಸಿದ್ದು ಆಯಿತು. ಅದೇ ರೀತಿ ಈ ದಿನ ದೀಪಾವಳಿ ಹಬ್ಬದ ದಿನ ನೀರು ಆನ್ ಮಾಡೋಣ ಅಂತೇಳಿ ಈ ದಿನ ಪೂಜೆ ಆಯೋಜನೆ ಮಾಡಿ ಇವತ್ತು ನೀರು ಬಿಡೋ ಅಂಥದ್ದು ಆಗ್ತಾಯಿದೆ. ಭಾಳ ಖುಷಿ ಕೊಡುತ್ತೆ. ಅದೇ ರೀತಿ ಇಲ್ಲಿ ಇನ್ನೂ ಒಂದು ಮುಖ್ಯ ರಸ್ತೆ ರೋಡ್ ಮಾಡಬೇಕಾಗಿದೆ, ನಾವು ನಿಂತಿರೋ ರಸ್ತೆ ಮಾಡಬೇಕಾಗಿದೆ. ಈಗಾಗಲೇ ಅದು ಎಸ್ಟಿಮೇಟ್ ಆಗಿದೆ, ಈಗಾಗಲೇ ಕಾಮಗಾರಿನೂ ಕೂಡ ಪ್ರಾರಂಭ ಆಗಬೇಕಿತ್ತು. ಕಾರಣ ಏನು ಅಂತೇಳಿದ್ರೆ ಅದು ಮೊನ್ನೆ ತಾನೇ ಸಿಂಗಲ್ ಟೆಂಡರ್ ಆಗಿತ್ತು, ಈಗ ಮತ್ತೆ ರೀಕಾಲ್ ಮಾಡಿದ್ದಾರೆ. ಇನ್ನೇನು ಹದಿನೈದು ಇಪ್ಪತ್ತು ದಿನದಲ್ಲಿ ಈ ರಸ್ ಈ ರಸ್ತೆ ಕೂಡ ಹೊಸ ರಸ್ತೆಯಾಗಿ ನಿರ್ಮಾಣ ಆಗುತ್ತೆ.
ಇನ್ನು ಇದೇ ಸಂದರ್ಭದಲ್ಲಿ ಐದನೇ ವಾರ್ಡಿನ ನಗರಸಭಾ ಕಸದ ವಾಹನದ ಮೂಲಕ ಪ್ರತಿನಿತ್ಯ ಕಸ ಸಂಗ್ರಹಣೆ ಮಾಡುವ ಪೌರ ಕಾರ್ಮಿಕರು, ವಾರ್ಡಿಗೆ ನೀರು ಹರಿಸುವ ವಾಚ್ಮೆನ್ಗಳು ಸೇರಿದಂತೆ ಹತ್ತಾರು ಮಂದಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ನಗರಸಭಾ ಉಪಾಧ್ಯಕ್ಷ ನಾಗರಾಜ್ ಪಟಾಕಿ ಮತ್ತು ಸಿಹಿ ವಿತರಿಸಿದ್ರು. ಕೊಳವೆಬಾವಿ ಚಾಲನೆ ಕಾರ್ಯಕ್ರಮದಲ್ಲಿಯೇ ಪಟಾಕಿ ಮತ್ತು ಸಿಹಿ ಹಂಚಿದ ಅವರು, ವಾರ್ಡಿನ ಸ್ವಚ್ಛತೆಗಾಗಿ ಪ್ರತಿನಿತ್ಯ ದುಡಿಯುವ ಪೌರ ಕಾರ್ಮಿಕರ ಮಕ್ಕಳು ಸಂಭ್ರಮದಿಂದ ಪಟಾಕಿ ಹೊಡೆಯಲು ಈ ಸೌಲಭ್ಯ ಒದಗಿಸಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ನಿವೃತ್ತ ತಹಶೀಲ್ದಾರ್ ಶೇಷಭಟ್, ಕಿಡ್ನಿ ಆಸ್ಪತ್ರೆ ಸಾರ್ವಜನಿಕ ಸಂಪರ್ಕಾಧಿಕಾರಿ ಜಯರಾಮ್, ಎಸ್ಎಲ್ವಿ ಡ್ರೈವಿಂಗ್ ಶಾಲೆ ಮಾಲೀಕ ಕೆಪಿ ನವಮೋಹನ್, ಕೆಂಪಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮರಸನಹಳ್ಳಿ ನಾರಾಯಣಸ್ವಾಮಿ, Royals Kannada.